Friends, welcome back to our channel. ಸ್ನೇಹಿತರೆ, ಎಲ್ಲವೂ ಅಂದುಕೊಂಡಂತೆ ಆಗಿದ್ದಿದ್ರೆ ಈಗ ಕರ್ಣ ಸೀರಿಯಲ್ ಇವತ್ತು ರಾತ್ರಿ ಎಂಟು ಗಂಟೆಗೆ ಪ್ರಸಾರವನ್ನ ಕಾಣಬೇಕಾಗಿತ್ತು. ಮೊದಲ ಎಪಿಸೋಡನ್ನ ನೋಡಲಿಕ್ಕೆ ವೀಕ್ಷಕರು ಬಹಳ ಕಾತುರದಿಂದ ಕಾಯ್ತಾ ಇದ್ರು. ಆದರೆ ಕಾರಣಾಂತರಗಳಿಂದ ಕರ್ಣ ಸೀರಿಯಲ್ ಆರಂಭ ಆಗ್ಲೇ ಇಲ್ಲ. ಇದಕ್ಕೆ ಪ್ರತಿಸ್ಪರ್ಧಿ ಚಾನೆಲ್ ತಂದ ಸ್ಟೇ ಆರ್ಡರೇ ಕಾರಣ. ಜೊತೆಗೆ ಭವ್ಯ ಗೌಡಗೂ ಕೂಡ ಸಂಕಷ್ಟ ಎದುರಾಗಿದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಪ್ರತಿಸ್ಪರ್ಧಿ ಚಾನೆಲ್ ತಂದಿರತಕ್ಕಂಥ ಸ್ಟೇ ಆರ್ಡರ್ನಲ್ಲಿ ಏನಿದೆ, ಅದಕ್ಕೂ ಭವ್ಯ ಗೌಡ ಅವರಿಗೂ ಏನ್ ಸಂಬಂಧ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಕರ್ಣ ಧಾರಾವಾಹಿ ಇಷ್ಟವಾಗ್ತಿತ್ತು ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಬಹುನಿರೀಕ್ಷಿತ ಕರ್ಣ ಸೀರಿಯಲ್ ಎಲ್ಲ ಅಂದುಕೊಂಡಂತೆ ಆಗಿದ್ದಿದ್ರೆ ಇವತ್ತು ಪ್ರಸಾರವನ್ನು ಕಂಡು ಮುಗಿತಿತ್ತು. ಕನ್ನಡ ಕಿರುತೆರೆಯಲ್ಲಿ ಬಹು ನಿರೀಕ್ಷೆಯನ್ನ ಹುಟ್ಟುಹಾಕಿದಂತಹ ಈ ಸೀರಿಯಲ್ ಕನ್ನಡತಿ ಸೀರಿಯಲ್ ಬಳಿಕ ಕಿರಣ್ ರಾಜ್ ಅಭಿನಯಿಸ್ತಿರ್ತಕ್ಕಂಥ ಎರಡನೇ ಧಾರಾವಾಹಿ. ಹೀಗಾಗಿ ಕಿರಣ್ ರಾಜ್ ಅಭಿಮಾನಿಗಳಿಗೆ ಸ್ವಲ್ಪ ಕುತೂಹಲ ಜಾಸ್ತಿನೇ ಇತ್ತು. ಆದರೆ ಇವತ್ತು ಪ್ರಸಾರವಾಗಬೇಕಾಗಿದ್ದಂತಹ ಈ ಸೀರಿಯಲ್ನ ಸಂಚಿಕೆ ಇದೀಗ ರದ್ದಾಗಿದೆ. ಕಡೆಯ ಕ್ಷಣದಲ್ಲಿ ಕರ್ಣ ಎಪಿಸೋಡ್ ಪ್ರಸಾರ ಆಗಬಾರದು ಅಂತ ಸ್ಟೇ ಆರ್ಡರ್ ಅನ್ನ ತರಲಾಗಿದೆ. ಹೌದು, ಜೀ ಕನ್ನಡ ವಾಹಿನಿಯ ಪ್ರತಿಸ್ಪರ್ಧಿ ಚಾನೆಲ್ ಜೂನ್ ಹದಿನಾಲ್ಕರಂದು ಕೋರ್ಟ್ ಮೆಟ್ಟಿಲೇರಿದೆ. ಕರ್ಣ ಧಾರಾವಾಹಿ ಪ್ರಸಾರ ಆಗಬಾರದು ಅಂತ ಕೋರ್ಟ್ನಿಂದ ಇದೀಗ ಪ್ರತಿಸ್ಪರ್ಧಿ ಚಾನೆಲ್ ಸ್ಟೇ ಆರ್ಡರ್ ಅನ್ನ ತಂದಿದೆ. ಇದೇ ಕಾರಣಕ್ಕಾಗಿ ಇಂದಿನಿಂದ ರಾತ್ರಿ ಎಂಟು ಗಂಟೆಗೆ ನಿಗದಿಯಾಗಿದ್ದಂತಹ ಕರ್ಣ ಸೀರಿಯಲ್ ಪ್ರಸಾರಕ್ಕೆ ತಡೆ ಬಿದ್ದಿದೆ. ಇನ್ನು ಭವ್ಯ ಗೌಡ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಹೌದು, ಜೀ ಕನ್ನಡ ವಾಹಿನಿಯ ಪ್ರತಿಸ್ಪರ್ಧಿ ಚಾನೆಲ್ ಜೊತೆಗೆ ಭವ್ಯ ಗೌಡ ಅವರು ಅಗ್ರಿಮೆಂಟ್ ಮಾಡ್ಕೊಂಡಿದ್ರಂತೆ. ಅಗ್ರಿಮೆಂಟ್ ಪ್ರಕಾರ ಕೆಲ ತಿಂಗಳ ಮಟ್ಟಿಗೆ ಭವ್ಯ ಗೌಡ ಬೇರೆ ಚಾನೆಲ್ಗಾಗಿ ಕೆಲಸ ಮಾಡೋಂಗಿರ್ಲಿಲ್ವಂತೆ. ಹೀಗಾಗಿ ಇದನ್ನೇ ಬಂಡವಾಳವಾಗಿಟ್ಕೊಂಡಿರ್ತಕ್ಕಂಥ ಪ್ರತಿಸ್ಪರ್ಧಿ ಚಾನೆಲ್ ಸದ್ಯ ಸ್ಟೇ ತಂದಿದ್ದು ಕರ್ಣ ಧಾರಾವಾಹಿ ಪ್ರಸಾರಕ್ಕೆ ಅಡ್ಡಿಯಾಗಿದೆ. ಹೌದು, ಕೋರ್ಟ್ ಮೆಟ್ಟಿಲನ್ನ ಏರಿರ್ತಕ್ಕಂಥ ಪ್ರತಿಸ್ಪರ್ಧಿ ಚಾನೆಲ್ ಇದೀಗ ಕೋರ್ಟ್ ಮೂಲಕ ತನ್ನ ಒಂದು ಪ್ರಸಾರಕ್ಕೆ ತಡೆಯನ್ನ ನೀಡಬೇಕು ಅಂತ ಇದೀಗ ಕರ್ಣ ಧಾರಾವಾಹಿ ಪ್ರಸಾರಕ್ಕೆ ಸ್ಟೇಯನ್ನ ತಂದಿದೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.